ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಅವರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಸಂಚಾರ ಮಾಡುತ್ತಾ ಗರಗದ ಶ್ರೀ ಮಡಿವಾಳ ಯೋಗಿಯ ಕಂಡ. ಹಂಚಿಕೆಯಿಂದಲೇ ಅವರ ಹತ್ತಿರನು ಭವದ ಊಟ ಉಂಡ. ಮುಂಚೆ ಹುಬ್ಬಳ್ಳಿ ಪಟ್ಟಣಕ್ಕೆ ಹೋಗಲು ಅಪ್ಪಣೆ ಪಡ್ಕೊಂಡ. ಕೊಂಚ ಸಂಶಯ ಇಲ್ಲದೆ ಅಲ್ಲಿ ಸ್ಥಾನ ಹೂಡಿಕೊಂಡ, ದಿವ್ಯ ಕ್ಷೇತ್ರ ಮಾಡಿಕೊಂಡ ಅಂಥೇಳಿ ಸಿದ್ಧಾರೂಢಪ್ಪನನ್ನು ವಿಶೇಷವಾಗಿ ಗುಣಗಾನಗೈದರು. ಸಿದ್ಧಾರೂಢರು ಕನಿಷ್ಠ 20 ವರ್ಷಗಳ ಕಾಲ ಲೋಕ ಸಂಚಾರವನ್ನು ಮಾಡಿದರು. ಗಜದಂಡ ಮಹಾಸ್ವಾಮಿಗಳಿಂದ ಅನುಗ್ರಹಿಸಿಕೊಂಡು ಸಿದ್ಧ ಎಂದಂಥವರು ಸಿದ್ಧಾರೂಢರಾಗಿ 20 ವರ್ಷ ಭಾರತ ದೇಶವನ್ನು ಕಾಲ್ನಡಿಗೆಯಿಂದ ತಿರುಗಿದ್ರವರು. ಪುಣ್ಯಕ್ಷೇತ್ರಗಳನ್ನು ನೋಡ್ಕೋತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ಎದುರಾಗುವ ಮುಮುಕ್ಷುಗಳಿಗೆ ಅದೇ ಮಹಾಮಂತ್ರವನ್ನು ಉಪದೇಶ ಮಾಡ್ಕೋತ ಸಂಚರಿಸಿದರು. ಮತ್ತು ಹೇಳ್ತಾರೆ, ಒಳ್ಳೆ ಒಳ್ಳೆಯ ತೀರ್ಥಕ್ಷೇತ್ರಗಳ ದರ್ಶನಗೈಯುತ್ತಾ ಕಲ್ಲು ಮನಸ್ಸಿನ ಕೆಟ್ಟ ಜನರಿಗೆ ಸನ್ಮಾರ್ಗ ತೋರುತ್ತಾ ಎಲ್ಲಿ ನೋಡಲು ನಮಃ ಶಿವಾಯ ಎಂಬ ಮಂತ್ರವ ಬೀರುತ್ತಾ ಬಲ್ಲ ಮಹಾತ್ಮರ ಬಳಗದೊಂದಿಗೆ ನಿರುತದಲ್ಲಿ ಇರುತ್ತ ಸತ್ಯಶಾಸ್ತ್ರವ ಹೇಳುತ್ತಾ ಅಂತ ಹೇಳ್ಕಾರ. ಎಲ್ಲೆಲ್ಲಿ ಪುಣ್ಯಕ್ಷೇತ್ರಗಳದಾವ ಅಲ್ಲೆಲ್ಲರಿಗೂ ಸಹಿತ ಉಪದೇಶವನ್ನು ಮಾಡ್ತಿದ್ರು. ಭೆಟ್ಟಿಯಾದಂಥ ಮಹಾತ್ಮರೊಂದಿಗೆ ಆತ್ಮಚಿಂತನೆಯನ್ನು ಮಾಡ್ತಿದ್ರು. ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆಯನ್ನು ಅಲ್ಲಿ ಎತ್ತಿ ಹೇಳ್ತಿದ್ರು ಅವರು. ಸಂಚಾರದ ಕಡೆಯ ಭಾಗ ಗರಗಕ್ಕೆ ಬಂದಿದ್ದು ಮಡಿವಾಳೇಶ್ವರ ಮಹಾಸ್ವಾಮಿಗಳ ದರ್ಶನಕ್ಕೆ. ಆವಾಗ ಅಲ್ಲಿನೂ ಸಹಿತ ಅನೇಕ ಲೀಲೆಗಳನ್ನು ತೋರಿ ಹುಬ್ಬಳ್ಳಿಗೆ ಹೊಂಟ ನಿಲ್ತಾರೆ ಸಿದ್ಧಾರೂಢರು. ಸಿದ್ಧ ಹುಬ್ಬಳ್ಳಿಗೆ ಹೋಗಬೇಡ ಅಂಥೇಳಿ ಗರಗದ ಮಡಿವಾಳಪ್ಪವರು ವಿಶೇಷವಾಗಿ ಸಿದ್ಧಾರೂಢರಿಗೆ ಹೇಳ್ತಾರೆ. ಆದ್ರೂ ಸಹಿತ ಯಪ್ಪ, ನನ್ನ ಪ್ರಾರಬ್ಧದೊಳಗೆ ಹುಬ್ಬಳ್ಳಿ ಹೋಗಬೇಕೈತಿ, ಅಲ್ಲಿ ಹೋಗಲಿಲ್ಲ ಅಂದ್ರೆ ಮತ್ತೆ ಹುಟ್ಟಿ ಬರಬೇಕಾಕೈತಿ ತಂದೆ, ನಿನ್ನ ಕೃಪಾಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಅವರು ಹುಬ್ಬಳ್ಳಿಗೆ ಹೊಂಟ ನಿಲ್ತಾರೆ. ಮಡಿವಾಳ ಅಜ್ಜವ್ರಂತಾರು, ಕಾಶಿ ಕ್ಷೇತ್ರಕ್ಕೆ ಹೋಗಿ ನೇಪಾಳದ ಮಠನೂ ಸಹಿತ ಅನೇಕ ಸಿದ್ಧಿಗಳನ್ನು ಪಡ್ಕೊಂಡು ಬಂದೆ. ಆ ಎಲ್ಲ ಸಿದ್ಧಿಗಳು ಹಂಗೆ ಕುಂತಿದ್ದುಪ, ಇವತ್ತು ನನ್ನ ಎಲ್ಲ ಶಕ್ತಿಯನ್ನು ನಿನಗೆ ಧಾರೆ ಎರಿತೇನೆ ಅಂಥೇಳಿ ಮನಸ್ಸು ತುಂಬಿ ಸಿದ್ಧಾರೂಢರಿಗೆ ವಿಶೇಷವಾಗಿ ಗರಗದ ಮಡಿವಾಳಜ್ಜವರ ಆಶೀರ್ವಾದವನ್ನು ಮಾಡಿ ಅವರನ್ನು ಕಳಿಸಿಕೊಡ್ತಾರೆ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂತಹ ಸಿದ್ಧಾರೂಢರ ಕುರಿತಾದಂತಹ ಜೀವನ ಚರಿತ್ರ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಅವರು ಇವತ್ತು ಸಿದ್ಧಾರೂಢಪ್ಪವರು ಹುಬ್ಬಳ್ಳಿಗೆ ಬಂದ ವಿಷಯವನ್ನು ಹೇಳ್ತಾರೆ. ಸಿದ್ಧ, ಕಡೆ ಕಡೆಗೆ ನಿನಗೆ ಹುಬ್ಬಳ್ಳಿಯಲ್ಲಿ ಆಪತ್ತು ಒದಗುತ್ತದೆ, ಅಲ್ಲಿಗೆ ಹೋಗಬೇಡ ಎಂದು ತ್ರಿಕಾಲಜ್ಞಾನಿಗಳಾದ ಮಡಿವಾಳ ಸ್ವಾಮಿಗಳು ಸ್ಪಷ್ಟವಾಗಿ ಹೇಳಿದ್ದರು. ಸಿದ್ಧರು ಹುಬ್ಬಳ್ಳಿಗೆ ಏಕೆ ಬಂದರು? ಹುಬ್ಬಳ್ಳಿಯಲ್ಲಿ ಅವರಿಗೆ ಏನು ಹೆಚ್ಚಳ ಇರಬೇಕು? 20 ವರ್ಷಗಳ ಕಾಲ ಇಡೀ ಭಾರತವನ್ನು ಸುತ್ತಿದ ಹತ್ತಾರು ಸುಂದರ ಪಟ್ಟಣಗಳನ್ನು ಕಂಡಿದ್ದ ಅವರಿಗೆ ಹುಬ್ಬಳ್ಳಿಯ ಮೇಲೆಯೇ ಅಧಿಕ ಮೋಹ ಹುಟ್ಟಲು ಕಾರಣವೇನು? ಹಾಗಾದರೆ ಹುಬ್ಬಳ್ಳಿಯ ಹಿರಿಮೆ ಏನು? ಹುಬ್ಬಳ್ಳಿ ಯಾವುದು? ಅದು ಎಲ್ಲಿದೆ? ಹುಬ್ಬಳ್ಳಿಯ ಪ್ರಾಕೃತಿಕ, ಐತಿಹಾಸಿಕ, ಭೌತಿಕ, ಆದಿಭೌತಿಕ, ಯೋಗಿಕ ಹಿರಿಮೆಗಳೇನು ನೋಡೋಣ. ಹುಬ್ಬಳ್ಳಿ ಹೆಸರಿನ ಪ್ರಾಕೃತಿಕ ಸೊಬಗು ಅಂತ ಹೇಳ್ತಾರೆ. ಕರಿಮನ್ನ ಉತ್ತಿರದ ಬರಿಬನಕೆ, ಕಲ್ನೆಲಕ್ಕೆ ತೋಟಕ್ಕೆ ನೀರುಣಿಸಿ ಹರಿಯುವಂತೆ ತುಂತುಂಬ ಕಾಲುವೆಗಳು, ಬೆಳೆದು ನಿಂತಿಹ ಪೈರು ಧನಧಾನ್ಯ ಸಮೃದ್ಧಿ, ಯೊಡಗೂಡಿ ನಲಿಯುತ್ತಿರೆ ನೋಡೆ ಅದರ ಬೆಳಸು, ಎಲೆಯ ಪೂರ್ವದ ವಳ್ಳಿ ಕಳಸ, ಎಲೆಯ ಪೂರ್ವದ ವಳ್ಳಿಯ ಫಲವತ್ತಾದ ಭೂಸಂಪತ್ತು ಮತ್ತು ಧಾನ್ಯ ಸಮೃದ್ಧಿ ಕುರಿತು ಹೊರಬಂದಂತಹ ಮೆಚ್ಚುಗೆಯ ಮಾತುಗಳಿವು. ಮೊದಲು ಹುಬ್ಬಳ್ಳಿಯಲ್ಲಿಯೇ ಇದ್ದು ಇತ್ತೀಚೆಗೆ ಮುಂಬೈನ ಪ್ರಿನ್ಸ್ ಆಫ್ ವೇಲ್ಸ್ ವಸ್ತು ಸಂಗ್ರಹಾಲಯ ಶಾಲೆಗೆ ಸಾಗಿಸಲ್ಪಟ್ಟಿರುವ ಶಿಲಾಲೇಖನವೊಂದರಲ್ಲಿ ಬಂದಿದೆ. ಆ ಶಾಸನದ ಕಾಲ ಕ್ರಿಸ್ತಶಕ 1198ನೇ ಇಸ್ವಿ. ಅಂದರೆ ಕಲ್ಯಾಣ ಚಾಲುಕ್ಯ ಸಾಮ್ರಾಟನಾಗಿದ್ದ ನಾಲ್ಕನೆಯ ಸೋಮೇಶ್ವರ ಆಳ್ವಿಕೆಯಲ್ಲಿ ಹಲಸಿಗೆ ನಾಡು ಮತ್ತು ಅದರ ಮುಖ್ಯ ನಗರವಾಗಿದ್ದ ಎಲೆಯ ಪೂರ್ವದ ಹಳ್ಳಿಯ ಪ್ರಶಂಸೆಯಿಂದ ತುಂಬಿದೆ. ಆ ಎಲೆಯ ಪೂರ್ವದ ಹಳ್ಳಿಯೇ ಇಂದಿನ ಹುಬ್ಬಳ್ಳಿ ಅಂತ ಹೇಳ್ತಾರೆ. 1198ರಲ್ಲಿಯ ಕಲ್ಯಾಣದ ಒಂದು ಚಾಲುಕ್ಯರ ಕಾಲದಲ್ಲಿ ರಚಿಸಿದಂತಹ ಒಂದು ಶಾಸನದಲ್ಲಿ ಹುಬ್ಬಳ್ಳಿಯ ಉಲ್ಲೇಖ ಐತಿ ಅಂತ ಹೇಳ್ತಾರೆ. ಅಲ್ಲಿಯ ಸಮೃದ್ಧಿ, ಅಲ್ಲಿಯ ಫಲವತ್ತತೆ, ಅಲ್ಲಿಯ ತೋಟಗಳು, ಅಲ್ಲಿಯ ಹಸಿರು ನಿರ್ಮಿತವಾದ ನಿಸರ್ಗ, ಆ ಒಂದು ಹುಬ್ಬಳ್ಳಿಯನ್ನು ಆ ಶಾಸನದಲ್ಲಿ ಪೂರ್ವದ ವಳ್ಳಿ ಅಂತ ಹೇಳ್ಕಾರ ಪ್ರಶಂಸೆ ಮಾಡಿದರು ಅಂತ ಹೇಳ್ತಾರೆ. ಎಲೆಯ ಪೂರ್ವದ ಹಳ್ಳಿ, ಹುಬ್ಬಳ್ಳಿ ಮೊದಲು ಎಲೆಯ ಪೂರ್ವದ ಹಳ್ಳಿ ಅಂತ ಹೇಳ್ಕಾರ ಅದರ ಹೆಸರಿತ್ತು ಅಂತ ಹೇಳ್ತಾರೆ. ಹುಬ್ಬಳ್ಳಿಯ ಊರಿನ ಹಳತವನ್ನು ಹುಡುಕುತ್ತಾ ಹೋದರೆ ಈಗ ದೊರಕಿರುವ ಶಾಸನಗಳ ಆಧಾರದ ಮೇಲೆ ಹುಬ್ಬಳ್ಳಿಯ ಪ್ರಾಚೀನ ಚರಿತ್ರೆಯನ್ನು ರಾಷ್ಟ್ರಕೂಟರ ಕಾಲದಿಂದಲೂ ರೂಪಿಸಲು ಸಾಧ್ಯ. ಹುಬ್ಬಳ್ಳಿಯ ಪ್ರಾಚೀನ ಸ್ಥೂಲವಾಗಿ ಕ್ರಿಸ್ತಶಕ 8ನೇ ಶತಮಾನದಷ್ಟು ಹಿಂದಕ್ಕೆ ಹೋಗುತ್ತದೆ. ರಾಷ್ಟ್ರಕೂಟರ ಕಾಲದಿಂದ ಇಂದಿನವರೆಗೂ ಹುಬ್ಬಳ್ಳಿಯು ಪ್ರಮುಖ ಪಾತ್ರವನ್ನು ವಹಿಸುತ್ತಾ ಬಂದಿದೆ. ಶಾಸನಗಳ ಆಧಾರದಿಂದ ನೋಡಿದರೆ ಹುಬ್ಬಳ್ಳಿಯ ಮೊದಲ ಹೆಸರು ಎಲೆಯ ಪೂರ್ವದ ಹಳ್ಳಿ, ಹಸಿರೆಲೆಯ ಪ್ರಾಚೀನ ಗ್ರಾಮ ಅಂತ ಅದರ ಅರ್ಥ ಅಂತ್ರಿ. ಹಸಿರೆಲೆಯ ಪ್ರಾಚೀನ ಗ್ರಾಮ ಅಂತ ಹೇಳ್ತಾರೆ. ಮತ್ತು ಎಲೆಯ ಎಂಬ ಪೂರ್ವ ಪ್ರತ್ಯಯವು ಆ ಊರು ಸೊಂಪಾಗಿ ಬೆಳೆದ ಗಿಡ ಮರಗಳಿಂದಲೂ ತೋಟಗಳಿಂದಲೂ ಮತ್ತು ವನಸ್ಪತಿಗಳಿಂದಲೂ ಆವರಿಸಲ್ಪಟ್ಟಿದೆ ಅಂಥೇಳಿ ತೋರುತ್ತದೆ. ಕಾಲಕ್ರಮೇಣ ಎಲೆಯ ಪೂರ್ವದ ಹಳ್ಳಿಯ ಸಂಕೋಚನ ಹೊಂದುತ್ತಾ ಆದಿ ಪ್ರತ್ಯಯು ಹೋಯಿತು. ಅನಂತರ ಪೂರ್ವದ ಹಳ್ಳಿಯು ಪೂರ್ವಳ್ಳಿ ಎಂದಾಯಿತು. ಪೂರ್ವದ ಹಳ್ಳಿ ಹೋಗಿ ಎಲೆಯ ಹೋತು, ಪೂರ್ವದ ಹಳ್ಳಿ ಉಳಿತು. ಪೂರ್ವದ ಹಳ್ಳಿ ಮುಂದೆ ಉಚ್ಚಾರ ಹಾಕೋತ ಹಾಕ್ಕೊಂತ ಪೂರ್ವಳ್ಳಿ ಪೂರ್ವಳ್ಳಿ ಆತು. ಪೂರ್ವಳ್ಳಿನ ಮುಂದೆ ಹುಬ್ಬಳ್ಳಿ ಆಯಿತು ಅಂತ ಹೇಳ್ಕಾರ ಶಾಸನಗಳನ್ನು ಆಧಾರವಾಗಿಟ್ಕೊಂಡು ಲೇಖಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ವಿಶೇಷವಾಗಿ ಹೇಳ್ತಾರೆ. ಮತ್ತೊಂದು, ಹುಬ್ಬಳ್ಳಿಗೆ ಭ್ರೂಲತಾಪುರ ಅಂತಲೂ ಸಹಿತ ಸಂಸ್ಕೃತದೊಳಗೆ ಹೆಸರೈತಿ ಅಂತ ಹೇಳ್ತಾರೆ. ಈ ಒಂದು ಸಂಸ್ಕೃತದ ಶಬ್ದವನ್ನು ಮತ್ತು ನಾವು ಚಿಂತನೆ ಮಾಡಿದ್ರೆ ಹುಬ್ಬಳ್ಳಿ ಇತಿಹಾಸ ಇನ್ನೂ ಹಿಂದೆ ಹೋಗ್ತೈತಿ ಅಂತ ಹೇಳ್ತಾರೆ ಅವರು. ಸರಳ ಅರ್ಥದೊಳಗೆ ಭ್ರೂಲತಾಪುರ ಅಂತಂದ್ರೆ ಭ್ರೂ ಅಂದ್ರೆ ಹುಬ್ಬು, ಲತಾ ಅಂದ್ರೆ ಬಳ್ಳಿ, ಪುರ ಅಂದ್ರೆ ಪಟ್ಟಣ. ಮುಖಮಂಡಲದಲ್ಲಿ ಹುಟ್ಟುವ ಪಾತ್ರವು ಅತಿ ಹುಬ್ಬುಗಳ ಪಾತ್ರ ಬಹಳ ವಿಶೇಷ ಐತೆ ಮುಖದೊಳಗೆ. ದಟ್ಟವಾದಂತಹ ಕಪ್ಪಾದ ಹುಬ್ಬುಗಳು ಮುಖಕ್ಕೆ ವಿಶಿಷ್ಟ ಬಗೆಯ ಸೊಬಗನ್ನು ಕೊಡ್ತಾವೆ, ಸೊಗಸನ್ನು ನೀಡ್ತಾವೆ. ಈ ಹುಬ್ಬುಗಳು ಎಡಬಲದಿಂದ ಹಿಡಿದು ಬಳ್ಳಿಯಂತೆ ಬಳಕುತ್ತಾ ಹಣೆಯ ಮಧ್ಯದಲ್ಲಿ ಬಂದು ಕೂಡುತ್ತವೆ. ಡೊಂಕಾದ ಈ ಹುಬ್ಬುಗಳೆಂಬ ಬಳ್ಳಿಗಳು ಬಂದು ಕೂಡಿರುವ ಸ್ಥಾನವೇ ಹುಬ್ಬಳ್ಳಿ ಎಂದು ಅದರ ಅರ್ಥ ಆಕತಿ ಭ್ರೂಲತಾಪುರ ಅಂತಂದ್ರೆ. ಅಂದ್ರೆ ಈ ಹಣೆಯ ಮಧ್ಯಸ್ಥಾನದಲ್ಲಿ ಎಲ್ಲಿ ಮಾತೆಯರು ಕುಂಕುಮವನ್ನು ಇಡ್ತಾರಲ್ಲ ಆ ಸ್ಥಾನ, ಆಜ್ಞಾಚಕ್ರವಿರುವಂತಹ ಸ್ಥಳ. ಆಜ್ಞಾಚಕ್ರದಲ್ಲಿ ಯಾರು ವಾಸ ಮಾಡ್ತಾರಂದ್ರೆ ಪ್ರತ್ಯಕ್ಷ ಪರಮೇಶ್ವರ ವಾಸ ಮಾಡ್ತಾನೆ ಶಿವ. ಅದಕ್ಕೆ ಸಿದ್ಧಾರೂಢರು ಮೊದಲ ಯೋಗ ಸಮೃದ್ಧಿಯನ್ನು ಹೊಂದಿ ಸ್ವತಃ ಅವರು ಶಿವನಾಗಿಬಿಟ್ಟಿದ್ರು. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ, ಅಲೌಕಿಕ ಒಂದು ಚಿಂತನೆಯನ್ನು ಮಾಡಿದಾಗ ಸಿದ್ಧಾರೂಢರ ಆತ್ಮ ಪರಿಪಕ್ವವಾಗಿ ಶಿವನ ಸ್ವರೂಪನ ಆಗಿಬಿಟ್ಟಿತ್ತು. ಅವರು ಹುಬ್ಬಳ್ಳಿಗೆ ಬರೋಕ್ಕಿಂತ ಮೊದಲನ ಭ್ರೂಲತಾಪುರ ವಾಸಿಗಳಾಗಿದ್ದರು. ಶಿವನ ಸ್ವರೂಪ ತಾಳಿಬಿಟ್ಟಾರ. ಬಾಹ್ಯ ದೃಷ್ಟಿಯಿಂದ ನೋಡಿದಾಗಲೂ ಸಹಿತ ಹುಬ್ಬಳ್ಳಿ ಅಂದ್ರೆ ಭ್ರೂಲತಾಪುರ. ಆತ್ಮನ ಒಂದು ದೃಷ್ಟಿ ನೋಡಿದಾಗನೂ ಸಹಿತ ಸಿದ್ಧಾರೂಢರು ಶಿವಸ್ವರೂಪರನಾದರು. ಮತ್ತು ಭೌತಿಕವಾಗಿ ಶರೀರ ದೃಷ್ಟಿಯನ್ನು ನೋಡಿದಾಗನೂ ಸಹಿತ ಇವರ ಶರೀರ ಭ್ರೂಲತಾಪುರದಲ್ಲಿನ ವಾಸಾತು ಅಂತ ಹೇಳ್ಬೋದು. ಮೂರು ಕಾಲಿನ ಮ್ಯಾಟ ಏರಿ ಆರು ಚಟ್ಟಿ ಬುಟ್ಟಿ ತುಂಬಿ ಆತ್ಮಜ್ಞಾನದ ಶ್ರೀಗಂಧದ ಹುಡಿಯನ್ನು ಭಾಳ ಬೀದಿಯಲ್ಲಿ ಭರ್ಜರಿಯಾಗಿ ತೋರುತ್ತ ನಡೆದ ಸದ್ಗುರು ಸಿದ್ಧಾರೂಢರು ಅಂತ ವಿಶೇಷವಾಗಿ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ಒಂದು ಕಡೆ ಹೇಳಿದ್ರಂತ, ಏನಂತಂದ್ರೆ, ನಾನು ಹುಬ್ಬಳ್ಳಿಗೆ ಬಂದಾಗ ನನಗೆ ಅಂದಾಜು 40 ವರ್ಷ ವಯಸ್ಸಾಗಿರಬಹುದು. ನನಗೆ ತೊಟ್ಟಂತಹ ಒಂದು ಲಂಗೋಟಿಯನ್ನು ಬಿಟ್ಟರೆ ನನ್ನದು ಅನ್ನುವಂತಹ ವಸ್ತು ಯಾವುದೂ ಇದ್ದಿದ್ದಿಲ್ಲ.
ಮತ್ತು ನನ್ನ ಜೊತೆ ಯಾರೂ ಬಂದಿದ್ದಿಲ್ಲ, ನಾವೊಬ್ಬ ಬಂದಿದ್ದೆ ಅಂತ ಹೇಳಿದ್ರಂತ. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಗೆ ಬಂದ ತಕ್ಷಣ ಅವರಿಗೇನೋ ಒಂದು ರೋಮಾಂಚನವಾಯಿತು, ಆನಂದವಾಯಿತು. ಒಂದು ಕಡೆ ಸಿದ್ಧಾರೂಢರು ಹೇಳ್ಕೊಂಡಾರಂತ ಏನಂದ್ರೆ, ಯಪ್ಪ ಹುಬ್ಬಳ್ಳಿಗೆ ಬಂದ ನಿಮಗೆ ಏನು ಅನಿಸ್ತು ಅಂತ ಕೇಳಿದಾಗ, ತಲೆ ಮ್ಯಾಲೆ ಇಟ್ಟಂಥ ವಜ್ಜೆ ಕೆಳಗಿಳಿಸಿದಂಗೆ ಆತಪ್ಪ ಹುಬ್ಬಳ್ಳಿಗೆ ಬಂದಾಗ ಅಂತ ಸಿದ್ಧಾರೂಢರನ್ನ ಹೇಳಿದ್ರಂತ. ಹುಬ್ಬಳ್ಳಿಗೆ ಬಂದಾಗ ಅಲ್ಲೇ ಊರು ಹೊರಗನ, ಅಲ್ಲೇ ಕಾಡಿನೊಳಗನ ಅವ್ರೇನು ಮಾಡ್ತಿತ್ತಂದ್ರೆ ವಾಸ ಮಾಡ್ತಿದ್ರು. ಅಲ್ಲೇ ಗಿಡದ ಬುಡಕ್ಕೆ ಮಕ್ಕೊಳ್ಳೋದು, ಹೊಟ್ಟೆ ಹಸಿತಪ್ಪ ಅಂದ್ರೆ ಊರಾಗ ಬಂದು ಎಲ್ಲೋ ಒಂದು ಮನೆ ಮುಂದೆ ನಿಂದ್ರೋದು, ಯಾರೋ ತಿಳಿದು ಒಂದಿಷ್ಟು ಅವರಿಗೆ ರೊಟ್ಟಿನೋ ಪಲ್ಯನೋ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡೋದು. ಇಲ್ಲಪ್ಪ ಅಂದ್ರೆ ಮತ್ತೆ ಅರಣ್ಯದೊಳಗೆ ಹೋಗಿ ಯಾವುದೋ ಒಂದು ಹಾಳು ಗುಡಿ ಕಟ್ಟಿ ಮೇಲೆ ಮಲ್ಕೊಳ್ಳೋದು, ಇಲ್ಲಪ್ಪ ಅಂದ್ರೆ ಒಂದು ಗಿಡದ ಬುಡಕ್ಕೆ ಹೋಗಿ ಮಲ್ಕೊಳ್ಳೋದು. ಹಿಂಗೆ ಸಿದ್ಧಾರೂಢಪ್ಪಗಳ್ದು ಹುಬ್ಬಳ್ಳಿ ಒಳಗೆ ಒಂದು ದಿನಚರಿ ನಡೆದಿತ್ತಂತ ಹೇಳ್ತಾರೆ. ಅವರು ಹುಟ್ಟಿದ್ದು 1836, ಅಂದಾಜು ಅವರು 1867ನೇ ಇಸ್ವಿ ಒಳಗೆ ಹುಬ್ಬಳ್ಳಿಗೆ ಬಂದಿರಬಹುದು ಅಂತ ಹೇಳ್ಕಾರ ಅಲ್ಲಿ ವಿಶೇಷವಾಗಿ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ಮುಂದೆ ಕಾಡಿನೊಳಗೆ ಸ್ವಲ್ಪ ಅವರಿಗೆ ದನ ಕಾಯೋ ಹುಡುಗರ ಸಹವಾಸ ಆತು. ಅವ್ರ ಜೋಡಿ ಗೆಳೆತನ ಮಾಡಿದರು. ಅವ್ರ ಜೋಡಿ ಏನು ಮಾಡ್ತಿದ್ರಂದ್ರೆ ಚಿನ್ನಿ ಪನ್ನಿ ಆಡ್ತಿದ್ರು, ಮರಕೋತಿ ಆಟ ಆಡ್ತಿದ್ರು, ಡಬ್ಬ ಡುಬ್ಬಿ ಆಡ್ತಿದ್ರು, ಗುಂಡ ಆಡ್ತಿದ್ರು. ಆವಾಗ ಆ ದನ ಕಾಯಿ ಹುಡುಗರನ್ನ ಏನು ಮಾಡ್ತಿದ್ವು ಅಂದ್ರೆ ಅವರಿಗೆ ತಾವು ತಂದಂತಹ ಬುತ್ತಿ ಒಳಗಿಂದ ಒಂದಿಷ್ಟು ರೊಟ್ಟಿನೋ ಅನ್ನನೋ ಕೊಡ್ತಿದ್ರು ಅವರು. ಅವ್ರಿಗೇನು ಗೊತ್ತು, ಮುಂದೆ ಹುಬ್ಬಳ್ಳಿಯನ್ನು ಜಗತ್ಪ್ರಸಿದ್ಧಿಯನ್ನಾಗಿ ಮಾಡಿ ಪರಮಾತ್ಮನ ಆಗಿ ಮೆರಿತನ ಇವ ಅನ್ನೋದು ಅವ್ರಿಗೇನು ಗೊತ್ತ ಪಾಪ. ಆದ್ರೂ ಸಹಿತ ಅವರು ವಿಶೇಷವಾಗಿ ಏನು ಮಾಡಿದರು ಅಂತಂದ್ರೆ ಸಿದ್ಧಾರೂಢರಿಗೆ ನೆರವಾಗ್ತಿದ್ರು ದನಕಾಯಿ ಹುಡುಗರು. ಮತ್ತು ಕಾಣಕ್ಕೆ ಅಗದಿ ತೆಳ್ಳಗೆ ಇದ್ರೂ ಸಹಿತ ಅವರ ಒಂದು ಶಕ್ತಿ, ಅವರ ಒಂದು ಚಾಕಚಕ್ಯತೆ ಭಾಳ ವಿಶೇಷವಾಗಿತ್ತು. ಒಮ್ಮೊಮ್ಮೆ ದನಕಾಯಿ ಹುಡುಗರು ಅಂತ ಏ ಹುಚ್ಚ ಅಂತ ಕರಿತಿದ್ರು ಅವ್ರು. ಏ ಹುಚ್ಚ, ನಮ್ಮ ದನಗಳು ದೂರ ಹೋಗಿದಾವ, ಒಂದಿತ್ತ ತಿರ್ಕೊಂಡು ಬರೋಗ ಅವನ್ನ ಅಂತ ಹೇಳ್ತಿದ್ರಂತ. ಆತಂತ ಹೇಳಿಕಾರ ಸಿದ್ಧಾರೂಢರು ಓಡ್ಕೋತ ಹೋಗಿ ಮತ್ತೆ ದನಗಳನ್ನ ತಿರುಗಿಸಿ ತೊಗೊಂಬರ್ಬೇಕಂತ.
ಹುಡುಗರು ಓಡ್ಬೇಕಂತ ಸಿದ್ಧಾರೂಢರು ಬರೀ ನಡಿಬೇಕಂತ ನೋಡ್ರಿ. ಅಷ್ಟ ಒಂದು ಒಂದು ದೈಹಿಕ ಶಕ್ತಿ ಸಿದ್ಧಾರೂಢರಲ್ಲಿತ್ತು. ಶರೀರಕ್ಕೆ ಊಟ ಕಡಿಮೆ, ಆದ್ರೆ ಆತ್ಮನಿಗೆ ಊಟ ಅಧಿಕವಾಗಿತ್ತು. ಆವಾಗ ಸಿದ್ಧಾರೂಢ ಅಪ್ಪಗಳಿಗೆ ಹುಡುಗರು ಕೇಳ್ತಿದ್ರು, ಏನು ಹುಚ್ಚ, ಇಷ್ಟು ಹೆಂಗೆ ಶಕ್ತಿ ನಿನಗೆ ಬಂದೈತಿ, ಹೆಂಗೆ ನೀ ಅಷ್ಟು ಲಘು ಲಘು ಓಡ್ತಿ, ಹೆಂಗೆ ಗೊತ್ತು ನೀನು ದಾಪ್ಸೋದಿಲ್ಲ ಒಂದಿಷ್ಟನು ಅಂತ ಅಂದಾಗ ಅವ್ರು ಸಿದ್ಧಾರೂಢರು ಅಂತಿರಂತ, ಊಟ ಮಾಡೋದನ್ನು ಬಿಟ್ಟು ಗಾಳಿನ ಊಟ ಮಾಡ್ಬೇಕಪ್ಪ, ಅನ್ನ ಉಣ್ಣೋದನ್ನ ಬಿಟ್ಟು ಗಾಳಿ ಉಣ್ಬೇಕಂತ ಹೇಳ್ತಿದ್ರಂತ ನೋಡ್ರಿ. ಹಂಗೆ ಸಿದ್ಧಾರೂಢಪ್ಪಗಳು ಹುಚ್ಚನಂಗೆ ಇದ್ರೂ ಸಹಿತ ಅಲ್ಲಿ ಅನೇಕ ಹುಡುಗರ ಜೋಡಿ ಸಹವಾಸ ಮಾಡಿ ತಮ್ಮ ಆನಂದದೊಳಗೆ ತಾವು ಇರ್ತಿದ್ರು. ಒಂದು ಸಾರಿ ಏನಾಗಿತ್ತು, ಬ್ಯಾಸಿಗೆ ಮುಗಿದ ಮಳೆಗಾಲ ಬರಾಕತ್ತಿತ್ತು. ನೀರ್ಲ ಹಣ್ಣಿನ ಗಿಡ ಒಂದು ನಾಲ್ಕೈದು ನೀರ್ಲ ಹಣ್ಣು ಉದುರಿತ್ತಲ್ಲಿ. ಸಿದ್ಧಾರೂಢರು ಬಡ ಬಡ ಮ್ಯಾಲ ಗಿಡ ಹತ್ತಿ ಬಿಟ್ಟರು. ದನ ಕಾಯಿ ಹುಡುಗರಿಗೆ ಆ ಗಿಡ ಹತ್ತೋದಲ್ಲ, ಅದನ್ನು ನೆಟ್ಟಗೆ ಮುಟ್ಟಾಕ ಸಹಿತ ಅಷ್ಟು ದೊಡ್ಡ ಗಿಡ ಇತ್ತದು. ಹಂಗೆ ಒಂದು ಕ್ಷಣದೊಳಗೆ ಮ್ಯಾಲೆ ಹತ್ತಿ ಬಿಟ್ರು ಸಿದ್ಧಾರೂಢರು. ಅವ್ರ ಮ್ಯಾಲೆ ಹತ್ತಿ ಒಂದು ಈಟ ಅದನ್ನು ಮ್ಯಾಲಿನ ಟೊಂಗಿ ಅಳಗಾಡಿಸೋದು ಅಷ್ಟೇ ತಡ, ಇಡೀ ಗಿಡನ ಅಳಗಾಡಿದಂಗೆ ಆತು. ಎಲ್ಲ ನೀರ್ಲ ಹಣ್ಣು ಕೆಳಗೆ ಬಿದ್ದು ಹಾಸಿಗೆ ಹಾಸಿದಂಗೆ ಆತು. ಎಲ್ಲ ಹುಡುಗರಿಗೆ ಆಶ್ಚರ್ಯ, ನಾಲ್ಕು ಹಣ್ಣು ಸಿಗಬೇಕಾದ್ರನ ಸಂಜೆ ಮಠ ಒದ್ದಾಡ್ತಿದ್ವಿ, ರಾಶಿ ರಾಶಿ ಗಂಟ್ಲೆ ಬಿತ್ತಲ್ಲ ಅಂತ ಹೇಳಿ ಚೀಲ ಗಂಟ್ಲೆ ತುಂಬಿಕೊಂಡು ಎಲ್ಲರೂ ಕೂಡಿ ಮನೆಗೆ ಹೋದರು. ಅಲ್ಲಿ ಹೋಗಿ ಹೇಳ್ತಾರೆ ಅವರು ಏನಂತಂದ್ರೆ, ಅಲ್ಲಿ ಒಬ್ಬ ಹುಚ್ಚದಾನ ಕಾಡಿನೊಳಗೆ, ಹಂಗೆ ಒಂದು ಕ್ಷಣದೊಳಗೆ ಗಿಡ ಹತ್ತತಾನ, ಗಾಳಿ ಹಂಗೆ ಕೆಳಗೆ ಹಗರ್ಕ ಇಳಿತಾನ ಅಂತಂದ್ರೆ ಅವರು. ಇದನ್ನೆಲ್ಲ 12 ಮಠದ ಮಹಾಸ್ವಾಮಿಗಳು ಕೇಳಾಕತ್ತಿದ್ರು. ಅವರಂದರು, ಇಷ್ಟೆಲ್ಲ ಐತಪ್ಪ ಅಂದ್ರೆ ಅವ ಸಾಮಾನ್ಯ ಅಲ್ಲೋ, ಅವ ಏನೋ ಮಹಾತ್ಮನ ಅದಾನೋ, ನೋಡೋಣ ನಡೀರಿ ಅಂತ ಹೇಳ್ಕಾರ ಅವರು ವಿಚಾರ ಮಾಡ್ತಿದ್ರು. ಮತ್ತು ಅಷ್ಟರೊಳಗೆ ಮತ್ತೊಂದು ಘಟನೆ ನಡೀತು. ಏನಂದ್ರೆ, ಮಾವನೂರು ಹಾದಿ ಒಳಗಿರುವಂತಹ ಕರಜಗಿ ಪರಪ್ಪನ ಹೊಲದೊಳಗೆ ಒಂದು ಈಶ್ವರ ಗುಡಿ ಇತ್ತು. ಆ ಈಶ್ವರ ಗುಡಿ ಒಳಗೆ ಸಿದ್ಧಾರೂಢರು ಮಲ್ಕೊಂಡಿದ್ರು. ಅಲ್ಲಿ ಹಾದು ಹೋಗುವಂಥ ಕೆಲವು ಜನ ಸಿದ್ಧಾರೂಢರನ್ನು ನೋಡಿದರು. ಯಾವ ಹೊಸ ಮನುಷ್ಯ ಮಲ್ಕೊಂಡಾನಂತೇಳಿ ನೋಡಿದರು. ಅವ್ರನ್ನ ಅಲ್ಲಾಡಿಸಿದರು, ಅವರನ್ನು ಮಾತಾಡಿಸಿದರು. ಅವ್ರು ಏನು ಅಳಗಾಡಲಿಲ್ಲ, ಮಾತಾಡಲಿಲ್ಲ. ಮುಂದೆ ತಮ್ಮ ಕೆಲಸ ಮುಗಿಸ್ಕೊಂಡು ಹೊಳ್ಳಾದರು. ಮತ್ತೊಂದು 3-4 ದಿವಸ ಬಿಟ್ಟು ಅದೇ ಕರ್ಜಗಿ ಪರಪ್ಪನ ಹೊಲದ ಮುಂದೆ ಹಾದು ಹೋಗುವಾಗ ಅಲ್ಲಿದ್ದಂಥ ಈಶ್ವರ ಗುಡಿ ಒಳಗೆ 3 ದಿನದ ಹಿಂದೆ ಹೆಂಗೆ ಸಿದ್ಧಾರೂಢರು ಮಕ್ಕೊಂಡಿದ್ರು ಹಂಗೆ ಮಲ್ಕೊಂಡಿದ್ರು. ಆವಾಗ ಇಲ್ಲ ಅವ ಸತ್ತಾನನು ಅಂತೇಳಿ ಹಂತೆಗೆ ಹೋಗೋ ಮಠ ಅಂದ್ರೆ ಸುಗಂಧದ ವಾಸನೆ, ಎಂಥ ವಾಸನೆ ಅವ್ರ ಮೈಯಾಗಿಂದ ಅಂದ್ರೆ ಆ ವಾಸನೆಯನ್ನು ಒಮ್ಮೆ ತೊಗೊಂಡು ಬಿಟ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪ ಹೋತನಪ್ಪ ಅನ್ಬೇಕು, ಹಂಗೆ ಸುಗಂಧ ಸುವಾಸನೆ ಬರ್ತಿತ್ತು ಸಿದ್ಧಾರೂಢರ ಶರೀರದಿಂದ. ಇಲ್ಲ ಇವ ಸತ್ತಿಲ್ಲ, ಇವ ಮಹಾತ್ಮದಾನ ಅಂತ ತಿಳಿದ ಅವರೆಲ್ಲರೂ 12 ಮಠದ ಸ್ವಾಮಿಗಳ ಕಡೆನೇ ಹೋದರು. ಸ್ವಾಮಿಗಳಂದರು, ಮೊದಲು ನನ್ನ ಅಲ್ಲಿ ಕರ್ಕೊಂಡು ನಡ್ರಿಪ್ಪ ಪರಪ್ಪನ ಹೊಲಕ್ಕಂದರು. ಅಲ್ಲಿ ಹೋಗೋ ಮಠ ಅಂದ್ರೆ ಸಿದ್ಧಾರೂಢರು ಎದ್ದು ಕುಂತಿದ್ರು ಧ್ಯಾನಸ್ಥರಾಗಿ. ಅವ್ರ ತಲೆ ಮೇಲೆ ಒಂದು ಘಟ ಸರ್ಪ ಹೆಡಿ ಎತ್ತಿ ನಿಂತು ಬಿಟ್ಟಿತ್ತು ನೋಡ್ರಿ. ಅವರು ಹೊಟ್ಟಿ ಬೆನ್ನಿಗೆ ಎಲ್ಲ ಕಡೆ ಸುತ್ತಿಕೊಂಡು ತಲೆ ಮ್ಯಾಲನ ಹೆಡಿ ಎತ್ತಿ ನಿಂತು ಬಿಟ್ಟಿತ್ತು. ಅದನ್ನು ನೋಡಿದಂಥ 12 ಮಠದ ಸ್ವಾಮಿಗಳು, ಇವನು ಸಾಮಾನ್ಯನಲ್ಲಪ್ಪ, ಮಹಾಮಹಿಮನೇ ಆಗಿರಲಿಕ್ಕೆ ಸಾಕು ಅಂಥೇಳಿ ಎಲ್ಲರನ್ನೂ ಕೂಡಿಸ್ಕೊಂಡು ಅವರ ಹತ್ರ ಹೋದರು. ಅಷ್ಟನ್ಗುಡ್ದ ಆ ಸರ್ಪ ಸ್ವಲ್ಪ ಹೊತ್ತಿನೊಳಗೆ ಸಿದ್ಧಾರೂಢರನ್ನು ಬಿಟ್ಟು ಅಲ್ಲಿ ಒಂದು ಜಲಹರಿ ಇತ್ತು ನೀರು ಹೋಗಕ್ಕೆ, ಆ ಜಲಹರಿ ಒಳಗೆ ದಾಟಿ ಹೋಗಿಬಿಡ್ತದೆ. ಆವಾಗ ಇವ ಪ್ರತ್ಯಕ್ಷ ಪರಮಾತ್ಮನಪ್ಪ, ಇದಕ್ಕೆ ಜೀವಂತ ನಿದರ್ಶನವನ್ನು ನಮಗೆ ಕೊಟ್ಟ ಅಂಥೇಳಿ ಆ 12 ಮಠದ ಸ್ವಾಮಿಗಳು ಆಕಳ ತುಪ್ಪ ತರಿಸಿ ಸಿದ್ಧಾರೂಢರ ನೆತ್ತಿಗೆ ಹಚ್ಚಿ ಸಾವಕಾಶ ಒರೆಸ್ಕೋತ ಎಷ್ಟೊತ್ತು ಕುಂತ್ರಂತ. ಸ್ವಲ್ಪ ಹೊತ್ತಿನ ನಂತರ ಸಿದ್ಧಾರೂಢರಿಗೆ ಅರಿವು ಆತು ಹೊರಗಿಂದ. ಆದ್ರೂ ಸಹಿತ ಪೂರ್ಣ ಪ್ರಜ್ಞೆ ಇದ್ದಿದ್ದಿಲ್ಲ, ಏನೋ ಒಂದು ಗುಂಗನೆಗಿದ್ದಂಗೆ ಇದ್ದರು. ಇವ ಸಾಮಾನ್ಯನಲ್ಲಪ್ಪ, ಸಾಕ್ಷಾತ್ ಪರಶಿವ, ಶಿವನ ಆನಂದದೊಳಗೆ ತೇಲಾಡಕತ್ತಾನ, ಇವನ್ನ ನಮ್ಮ ಮಠಕ್ಕೆ ಕರ್ಕೊಂಡು ಹೋಗೋ ನಡ್ರಿಪ್ಪ ಅಂತೇಳಿ ಸಿದ್ಧಾರೂಢರ ಕೈ ಹಿಡಿದು ಅವರನ್ನು ತಮ್ಮ ಮಠಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ಅತಿಯಾಗಿ ಬೆಳೆದಂಥ ಕೂದಲನ್ನು ಎಲ್ಲ ತಲೆ ಬೋಳಿಸಿ ಗಡ್ಡ ಬೋಳಿಸಿ ಅವರಿಗೆ ಅಭ್ಯಂಗ ಸ್ನಾನವನ್ನು ಮಾಡಿಸಿದರೆ ಎಲ್ಲರೂ ಕೂಡಿ ಅವರಿಗೆ ಶಾವಿಗೆ ಪಾಯಸ ಮಾಡಿ ಊಟ ಮಾಡಿಸಿಸಿ ಅವರಿಗೆ ಒಂದು ಮೆತ್ತನ ಹಾಸಿಗೆ ಮೇಲೆ ಮಲಗಿಸಿದರು. ತಾವು ಎಲ್ಲರೂ ಮಲ್ಕೊಂಡ್ರು. 12 ಮಠದ ಸ್ವಾಮಿಗಳು ತಮ್ಮ ಮಗ್ಗಲದೊಳಗನ ಮಲಗಿಸ್ಕೊಂಡ್ರು ಅವ್ರನ್ನ. ಬೆಳಗಾಗ್ಗುಡ್ದ ಸಿದ್ಧಾರೂಢರು ಎದ್ದರು.
ಏನಪ್ಪ ಮಹಾತ್ಮ, ಇಲ್ಲಿ ನೀರದಾವ ತಗೋ, ಶೌಚಕ್ಕದ ಹೋಗಿ ಬರೋವಿದ್ರೆ ಹೋಗಿ ಬಾ ಅಂದರು. ಸುಮ್ಮನೆ ಎದ್ದು ಹೊರಗೆ ಹೋದ್ರೆ ಸಿದ್ಧಾರೂಢರು. ಹಂಗಾರ ಶೌಚಕ್ಕೆ ಹೋಗಿ ಬರ್ಬೋದಂತ ಸ್ವಾಮಿಗಳು ಕಾಕೊಂತ ಕುಂತರು. 2 ತಾಸಾದರೂ ಬರಲಿಲ್ಲ. ಹೊರಗೆ ನೋಡೋ ಮಟ್ಟ ಅಂದ್ರೆ ಅಲ್ಲಿ ಯಾರೂ ಇಲ್ಲೇ ಇಲ್ಲ, ಹೋಗ್ಬಿಟ್ಟಾರ ಸಿದ್ಧಾರೂಢರು ಮತ್ತೆ ತಮ್ಮ ಇದಕ್ಕೆ ತಾವು. ಹಿಂಗೆ ಕೈಗೆ ಸಿಕ್ಕಂಥ ಮಾಣಿಕ್ಯವನ್ನು ಕಳ್ಕೊಂಡಿವಪ್ಪ, ರಾತ್ರಿ ಹುಡುಕಿದಂಥ ಮುತ್ತು ಹಗಲಿ ಕಳ್ಕೊಂಡಿವಪ್ಪ ಅಂತ ಹೇಳ್ಕಾರ 12 ಮಠದ ಸ್ವಾಮಿಗಳು ದುಃಖವನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಅದೇ ಸಮಯದೊಳಗನ ಮುಂದೆ ಒಂದು ತಿಂಗಳು 2 ತಿಂಗಳು ಬಿಟ್ಟ ಶ್ರಾವಣ ಮಾಸ ಬಂತು. ಅಲ್ಲಿ ಏನು ನಡೆದಿತ್ತಪ್ಪ ಅಂದ್ರೆ ಶಾಸ್ತ್ರ ನಡೆದಿತ್ತು. ಶಾಸ್ತ್ರ ನಡೆದಿತ್ತು. ಆವಾಗ ಕಾನನ ಬೆಳದಿಂಗಳ ವ್ಯರ್ಥ ಅಂತ ಹೇಳ್ಕಾರ ಒಂದು ವಿಷಯ, ಆ ವಿಷಯದ ಮೇಲೆ ಏನು ನಡೆದಿತ್ತಂದ್ರೆ ಚರ್ಚಾ ನಡೆದಿತ್ತು. ಆವಾಗ ಕಾನನ ಬೆಳದಿಂಗಳು ವ್ಯರ್ಥ ಅದು ಹೆಂಗೆ ಅಂತದು. ಅಂದ್ರೆ ಕಾಡಿನೊಳಗೆ ಬಿದ್ದಂತಹ ಬೆಳದಿಂಗಳು ವ್ಯರ್ಥ ಅಂತ ಅದರ ವ್ಯಾಖ್ಯಾನ ಇತ್ತು. ಆವಾಗ ಸಿದ್ಧಾರೂಢರಲ್ಲೇ ಮೂಲ್ಯಾಗ ಕುಂತಿದ್ರು. ಅದು ಹಂಗಲ್ಲ, ತಪ್ಪು ಹೇಳಬಾರ್ದು, ಅರ್ಥಕ್ಕೆ ಅನರ್ಥ ಆಗೈತಿ ಅಂತಂದ್ರು ಅವರು. ಅಷ್ಟನ್ಗುಡ್ದ ಶಾಸ್ತ್ರ ಹೇಳುವಂಥ ಶಾಸ್ತ್ರಿ ಅಲ್ಲಿಗೆ ನಿಲ್ಲಿಸಿದ. ಯಾವಾಗ ಸಿದ್ಧಾರೂಢರನ್ನು ನೋಡಿದ ಅವನ ಕಂಗಳ ಬರ ಹಿಂಗಿತು. ಒಂದು ಕ್ಷಣಕ್ಕೆ ಮಾರು ಹೋದ, ಯಪ್ಪ ನಾ ಏನು ತಪ್ಪು ಮಾಡಿದೆ ನೀವೇ ಹೇಳಬರ್ರಿ ಅಂತೇಳಿ ತನ್ನ ಒಂದು ವ್ಯಾಸಪೀಠದ ಮೇಲೆ ಸಿದ್ಧಾರೂಢರನ್ನ ಕುಂಡ್ರಿಸಿಬಿಟ್ಟ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಕಾನನ ಬೆಳದಿಂಗಳಿನಂತೆ ವ್ಯರ್ಥ ಅಂತ ಹೇಳಬೇಡಪ್ಪ, ಯಾಕಂದ್ರೆ ಜಗತ್ತಿನೊಳಗೆ ಪರಮಾತ್ಮ ಯಾವುದನ್ನೂ ವ್ಯರ್ಥ ಮಾಡಲಿಕ್ಕೆ ಹುಟ್ಟಿಸಿಲ್ಲ, ಪ್ರತಿಯೊಂದನ್ನೂ ಸಹಿತ ಸಾರ್ಥಕತೆಗಾಗಿನೇ ಹುಟ್ಟಿಸಿದಾನ. ಬೆಳದಿಂಗಳು ಊರಾಗ ಬಿದ್ದವ್ರು ನಾವು ನೋಡಿ ಆನಂದಿಸ್ತೇವಲ್ಲ, ಹಂಗೆ ಅರಣ್ಯದೊಳಗೆ ಪ್ರತಿಯೊಂದು ಗಿಡ, ವನಸ್ಪತಿ, ಜಲಚರ, ಪಶು ಪಕ್ಷಿಗಳು ಅದರಿಂದ ಶಕ್ತಿಯನ್ನು ಪಡಿತಾವ, ಅದಕ್ಕಾಗಿ ಅದು ವ್ಯರ್ಥ ಆಗೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಮತ್ತು ಮಹಾಲಿಂಗ ರಂಗರು ಕಾನನ ಬೆಳದಿಂಗಳಿನಂತದಿ ವ್ಯರ್ಥ ಅಂತ ಯಾಕೆ ಹೇಳಿದರು ಅಂತ ಮತ್ತೆ ಹೊಳೆ ಕೇಳಿದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಕಾನನದ ಅರ್ಥವನ್ನು ನೀವು ಅಡವಿಗೆ ಹೋಲಿಸ್ಕೊಂಡರಿ, ಅದ ಅನರ್ಥ ಆಗೈತಿ. ಈ ಸನ್ನಿವೇಶದೊಳಗೆ ನೀವೇನು ಮಾಡ್ಬೇಕಂದ್ರೆ ಕಾನನ ಎಂಬ ಶಬ್ದಕ್ಕೆ ಸೂರ್ಯ ಅಂತ ಅರ್ಥೈಸ್ಬೇಕು. ಅಂದ್ರೆ ಅವ್ರು ಕಾ ಅಂದ್ರೆ ಸೂರ್ಯ, ಆನನ ಅಂದ್ರೆ ಮುಖ, ಕಾನನ ಅಂದರೆ ಸೂರ್ಯನ ಮುಖ ಅಂದರೆ ಹಗಲು ಅಂತ ನೀವು ಅರ್ಥೈಸ್ಕೊಳ್ಬೇಕು. ಹಗಲು ಹೊತ್ತಿನೊಳಗೆ ಸೂರ್ಯನ ಸಮ್ಮುಖದಲ್ಲಿ ಚಂದ್ರನಿದ್ದರು ಅವನ ಪ್ರಕಾಶ ಕಾಣದು, ಅದು ಶೋಭಿಸದು.
ಅಂತ ನೀವು ಅರ್ಥೈಸ್ಕೊಳ್ಬೇಕು ಅಂತೇಳಿ ಸಿದ್ಧಾರೂಢರು ತಿಳಿಸಿ ಹೇಳಿದಾಗ ಆ ಶಾಸ್ತ್ರಿಗಳಿಗೆ ಸಿದ್ಧಾರೂಢರು ಸಾಮಾನ್ಯರಲ್ಲ, ಇವರು ಮಹಾಜ್ಞಾನಿಗಳಂತ ಗೊತ್ತಾತು. ಹುಬ್ಬಳ್ಳಿ ಊರಾಗಿನ ಜನರಿಗೂ ಗೊತ್ತಾತು. 12 ಮಠದ ಮಹಾಸ್ವಾಮಿಗಳು ಆನಂದ ಬಾಷ್ಪಗಳನ್ನು ಸುರಿಸ್ಕೊಂಡ್ರು. ಕಳೆದು ಹೋದಂತಹ ರತ್ನ ಮತ್ತು ಸಿಕ್ಕಂಗಾತು. ಅವರನ್ನು ಬಿಡಬಾರದಂತ ಅವ್ರ ಮನುಷ್ಯನಾಗಿತ್ತು. ಆದ್ರೂ ಸಹಿತ ಹೆಂಗೋ ಮಾಡಿ ಮತ್ತು ಸಿದ್ಧಾರೂಢಪ್ಪಗಳು ಮುಂದೆ ತೊರ್ವಿ ಹಕ್ಕಲಕ್ಕೆ ಹೋಗಿ ಅಲ್ಲಿ ಒಂದು ಬಾವಿ, ಅಲ್ಲೇ ಒಂದು ಶಿವಾಲಯ, ಅಲ್ಲಿ ಹೋಗಿ ವಾಸ ಮಾಡಕತ್ರು. ಮುಂದೆ ಅಲ್ಲಿ ಬಸವಣ್ಣಪ್ಪ ಕ್ಷೀರಸಾಗರ ಅನ್ನುವಂಥ ಒಬ್ಬ ಪುಣ್ಯಾತ್ಮರು ನಿತ್ಯವೂ ಹೋಗಿ ಸಿದ್ಧಾರೂಢ ದರ್ಶನ ಮಾಡ್ತಿದ್ರಂತ. ಬಸವಣ್ಣಪ್ಪ ಕ್ಷೀರಸಾಗರ್ ಅವರು ಏಕತಾರಿಯನ್ನು ಹಿಡಿದು ಒಂದು ಸುಂದರವಾದಂತಹ ತತ್ವದ ಪದವನ್ನು ಹಾಡಕತ್ತಿದ್ರು. ಅದು ಸ್ವಲ್ಪ ತಪ್ಪಾಗಿತ್ತು. ಆವಾಗ ಸಿದ್ಧಾರೂಢರು ಎದ್ದು ಬಂದು ಆ ಏಕತಾರಿಯನ್ನು ತಮ್ಮ ಕೈಯೊಳಗೆ ತಗೊಂಡು ಎಷ್ಟೋ ಹೊತ್ತು ಅತ್ಯಂತ ಮಧುರವಾದಂತಹ ತತ್ವದ ಪದವನ್ನು ಸರಿಯಾಗಿ ಹಾಡಿ ಅಲ್ಲಿದ್ದಂತಹ ಎಲ್ಲ ಜನರ ಮನಸ್ಸನ್ನು ಗೆದ್ದಿದ್ರು ಅಂತ ಹೇಳ್ತಾರೆ. ಆವಾಗಿನಿಂದ ಆ ತರ್ವಿ ಹಕ್ಕಲದೊಳಗೂ ಸಹಿತ ವಿಶೇಷವಾಗಿ ಭಕ್ತಜನ ಕೂಡಾಕತ್ರು. ನಿತ್ಯವೂ ಸಹಿತ ಸಿದ್ಧಾರೂಢಪ್ಪವ್ರ ಕಡೆಯಿಂದ ಶಾಸ್ತ್ರ ಪ್ರವಚನವನ್ನು ಆಲಯನೆ ಮಾಡಾಕತ್ರು. ಅವರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ತಮ್ಮ ದುಃಖ ದುಮ್ಮಾನಗಳನ್ನು ನಿವೇದನೆ ಮಾಡ್ಕೊಳ್ಳಕತ್ರು. ಆವಾಗ ಮತ್ತು ಅಲ್ಲಿ ಅನೇಕ ಚರ್ಚೆಗಳನ್ನು ನಡೀತಿದ್ವು. ಚನ್ನಪೇಟೆಯ ಗುರುಲಿಂಗಯ್ಯನವರು ಅಂತ ಹೇಳಿಕಾರ ಒಂದು ಸಾರಿ ಚರ್ಚೆ ನಡೆದಾಗ, ಆತ್ಮ ಪ್ರತಿಯೊಬ್ಬನೊಳಗೂ ಐತೆ ಅಂತ ಹೇಳ್ತಾರೆ, ಆತ್ಮ ಮತ್ತು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಹೆಂಗೆ ನಂಬೋದು ಅಂತ ಸಿದ್ಧಾರೂಢರನ್ನು ಕೇಳಿದ್ರು ಅವರು. ಚನ್ನಪೇಟೆಯ ಗುರುಲಿಂಗಯ್ಯನವರು. ಆವಾಗ ಸಿದ್ಧಾರೂಢರು ಅಂದರು, ನೀರು ಕಾಯಿಸಿಟ್ಟಾಗ ಅದು ಕಾದೈತೋ ಅಥವಾ ಅದು ತಣ್ಣಗನ ಐತೋ ಅಂತ ಹೇಳಿಕಾರ ನೋಡಿ ಗೊತ್ತಾಕತ್ತೋ, ಏನದನ್ನು ಮುಟ್ಟಿ ಗೊತ್ತಾಕತ್ತೋ ಅಂತ ಸಿದ್ಧಾರೂಢರು ಕೇಳಿದರು. ಇಲ್ಲ, ಅದನ್ನು ಮುಟ್ಟಿದಾಗ ಗೊತ್ತಾಕತಿ ಅದು ತಣ್ಣಗೈತೋ ಏನು ಬಿಸಿ ಐತೋ ಅಂತೇಳಿ. ಹಂಗೆ ಕಾದಿದ್ದ ನೀರು ಕಣ್ಣಿಗೆ ಕಾಣಲಿಲ್ಲ, ನಾವು ಮುಟ್ಟಿ ಸ್ಪರ್ಶ ಮಾಡಿದಾಗ ಅದು ಹೆಂಗೆ ಗೊತ್ತಾತೋ ಹಂಗೆ ಕೆಲವೊಂದು ವಿಷಯಗಳು ಕಣ್ಣಿಗೆ ಕಾಣದಿದ್ರೂ ಸಹಿತ ಅವುಗಳನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡಿ ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ನಿಶ್ಚಿತವಾಗಿಯೂ ಅದು ತಿಳಿತೈತಿ ಅಂಥೇಳಿ ಸಿದ್ಧಾರೂಢರು ವಿಶೇಷವಾದಂಥ ಆತ್ಮಬೋಧೆಯನ್ನು ಮಾಡಿದರು. ಅಲ್ಲಿಂದ ಅವ್ರ ಮುಂದೆ ಮತ್ತೇನು ಮಾಡ್ತಾನಂದ್ರೆ ಸಿದ್ಧಾರೂಢಪ್ಪಗಳು ಚಿದ್ಘನಾನಂದ ಸ್ವಾಮಿಯ ಸಮಾಧಿ ಕಡೆಗೆ ಹೋಗ್ತಾರಂತ ಹೇಳ್ತಾರೆ. ಆ ವಿಷಯವನ್ನು ಮುಂದಿನ ಭಾಗದೊಳಗೆ ನಾವು ನೋಡಿ ಧನ್ಯರಾಗೋಣ.